ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ನೋಡ್ರಿ, ಇವತ್ತು ಲಾಗ್ ಮಾಡೋದು ಯಾಕಂದ್ರೆ ಅಮ್ಮನ ಸಂಬಂಧ. ನೋಡ್ರಿ, ಇವತ್ತು ಭಾನುವಾರ ಐತಿ, ನಾವು ಯಾರೂ ಒಳಗೆ ಹೋಗಂಗಿಲ್ಲ. ಯಾಕಂದ್ರೆ ಏನಾದರೂ ಮಟನ್ ತಿನ್ನಲಿ, ತತ್ತಿ ತಿನ್ನಲಿ, ಅದಕ್ಕೆ ಅಮ್ಮನ ಅಂತಕ್ಕೆ ಹೋಗಂಗಿಲ್ಲ. ನಾವೆಲ್ಲ ಶುದ್ಧಾಗಿಂದ ಹೋಗ್ತೀವಿ. ಇದನ್ನ ಯಾಕೆ ಲಾಗ್ ಮಾಡಾಕತ್ತೀನಂದ್ರೆ, ನಮ್ಮ ಸ್ನೇಹಮ್ಮ ಏನನ್ಲ, ಅಮ್ಮ ಇವತ್ತು ಖಾಲಿ ಇದೀವಮ್ಮ, ಭಾನುವಾರ ಐತಿ, ಒಂದು ಯೂಟ್ಯೂಬ ಮನ್ಯಾಗ ಮಾತಾಡ್ರಿ ಅಮ್ಮ ಅನ್ಲ. ಅದಕ್ಕೆ ಮಾತಾಡ್ಬೇಕಂತ ಹೇಳಿ ಸ್ನೇಹಮ್ಮನ ಕಡೆ ಫೋನ್ ಇಸ್ಕೊಂಡೆ. ನಮಸ್ಕಾರ ರೀ. ಏನು ಮಾತಾಡೋದಂದ್ರೆ, ಅಣ್ಣ ತಮ್ಮಂದ್ರೆ ಇದೊಂದು ಹಾಡಿತ್ತು. ಆ ಹಾಡು ಇದ್ರಾಗ ಒಂದು ಹಾಡು ಬಂದಿತ್ತು ಇದೇಗ, ಅಣ್ಣ ತಮ್ಮಂದ್ರೆ ಹುಟ್ಟುತ್ತಾ ಹುಟ್ಟುತ್ತಲೇನ ದಾಯಾಳದಿಗ ದಾಯಾದೆ ಏನಂದ್ರೆ ದಾಯಾಳಿಗಳು, ಹಾಂ ದಾಯಾದಿಗಳಂತ.
ದಾ ದಾಯಾದಿ ರೀ.
ಅದೆಲ್ಲ ನೋಡ್ರಿ, ಲೋಕದ ರೂಢಿ ಐತಿ ಅದ. ತಾಯಿ ತಂದೆ ಮನ್ಯಾಗ ಕರೆಕ್ಟ್ ಇದ್ರೆ, ನಮ್ಮ ಈಗ ನಮ್ಮ ಊರಾಗ ಒಂದು ಐದು ಮಂದಿ ಅಣ್ಣ ತಮ್ಮರದಾರ. ಶಿವಾನಂದ ಮಾಮ ಆಗಿರ್ಬೋದು, ಆಮೇಲೆ ಪ್ರಹ್ಲಾದ ಮಾಮ, ಆನಂದ ಮಾಮ, ಅವರಿಗೆಲ್ಲ ನಾವು ಸಣ್ಣದಿಂದಾಗಿಂದ ಮಾಮನ ಅನ್ಕೋತ ಬಂದೀವಿ. ಅವ್ರು ಹೆಂಗೆ ಮೊದಲಿಂದ ಅದಾರ, ಮುದುಕರಾಗುತ್ತನೂ ಹಂಗೆ ಅದಾರ. ಇದು ಒಂದು ಸಂಸಾರ. ಎರಡು ಸಂಸಾರ ಇಲ್ಲಿ ಈಚೆ ಕಡೆ ಉದಯ ಮಾಮ, ಮಾದೇವ ಮಾಮ ಅಂತೇಳಿ ಅದಾರ. ಮುದುಕರಾಗಿ ಅವರು ಅವರು ಎಪ್ಪತ್ತು ವರ್ಷದವ್ರು ಆದ್ರೆ, ಇವರು ಅರವತ್ತೈದು ವರ್ಷದವ್ರು ಆದ್ರೆ ತೀರ್ಕೊಂಡ್ರ ಕರೆ ಅವ್ರ ಅಣ್ಣ ತಮ್ಮನ ನಡ್ಬರ್ಕಿ ಏನು ಭಿನ್ನಾಭಿಪ್ರಾಯ ಬರಲಿಲ್ಲ. ಅವ್ರು ಹೆಂಗೆ ಅದಾರ ಹಂಗೆ ಹುಟ್ಟಿದ್ರೆ ಹೆಂಗೋ, ಬೆಳೆದಿದ್ರೆ ಹೆಂಗೋ ಹಂಗೆ ಸತ್ತೋದ್ರ. ನಾ ಆದರೂ ನನ್ನ ಮಕ್ಳಿಗೆ ಹೇಳ್ತೀನಿ, ನೋಡಪ್ಪ, ಇದ್ರೆ ದೊಡ್ಡಪ್ಪರ್ಗತ್ಲೆ ಇರ್ಬೇಕು ಕಾಯಂ. ನೀವು ಯಾವಾಗೂ ಯವನಿ ಇರುತ್ತಾನ ಅಟ್ಟ ಇರುತ್ತಾನ ಅಟ್ಟ ಅಂತಾರೆ. ನಾ ಇರು ನಾ ಹೋದರೂ ನನ್ನ ಮಕ್ಳು ಹಿಂಗೆ ಇರ್ಬೇಕು. ಅದಕ್ಕೆ ಈಗ ಒಂದು ಇದ್ರಾಗ ಚಾನಲ್ ನೋಡಿದ್ನಿ, ಅಣ್ಣ ತಮ್ಮಂದ್ರು ಹುಟ್ಟುತ್ತಾ ದಾಯಾದಿಗಳಂತ. ಅದೆಲ್ಲ ಲೋಕದ ರೂಢಿ ಅಷ್ಟೇ. ಎಲ್ಲ ಅಣ್ಣ ತಮ್ಮಂದ್ರಿಗೆ ಹೇಳ್ತೀನಿ, ತಾಯಿ ತಂದೆ ಮನ್ಯಾಗ ಕರೆಕ್ಟ್ ಇದ್ರ ಅಂದ್ರೆ ಇದೊಂದು ಪ್ರಾಪರ್ಟಿನ ಆಗಲಿ, ಒಂದು ತಂದು ಕೊಡೋದಾಗಲಿ, ಮಾ ದೊಡ್ಡ ಮಗ ತಂದು ಕೊಟ್ರೆ, ಸಣ್ಣ ಮಗ ತಂದು ಕೊಟ್ರೆ, ನೌಕರಿ ಇದ್ದವ್ರ ಬೆನ್ನು ಹತ್ತು ತಾಯಿ ಅಂದ್ರೆ ಎಷ್ಟೋ ಮಂದಿ ಅದಾರ. ನನ್ನ ಕಣ್ಣಾರೆ ನಾನು ನೋಡೀನಿ. ಅದು ನಾವು ಯಾವತ್ತೂ ನೌಕರಿ ಇದ್ದ ಮಗನ ಬೆನ್ನು ಯಾವತ್ತೂ ಹತ್ತಲಿಲ್ಲ. ಯಾಕಂದ್ರೆ ಆ ಮಗನ ಬೆನ್ನು ಹತ್ತಿರ ಈ ಮಗನ ನೋಡೋರು ಯಾರ? ಈ ಮಗಗೆ ದುಡಿ ಕಡಿಮೆ, ಮತ್ತು ಸ್ವಭಾವನ್ಯಾಗ ಭಾಳ ಮುಗ್ಧ ಸ್ವಭಾವ, ಮತ್ತು ಸೈಲೆಂಟ, ಯಾರು ಕೊಟ್ರು ಕರಿತನ ಉಣ್ಣಾವಲ್ಲ. ಇವ ಹಂಗಲ್ಲ, ನಾಲ್ಕು ಮಂದಿದು ಉಣಿಸಿ ತಾನು ಉಂಡು ಮಾತಾಡಿ ಬರ್ತಾನೆ. ಎಲ್ಲ ಮಕ್ಕಳು ಒಂದೇ ಥರ ಇರಂಗಿಲ್ಲ. ಅದಕ್ಕೆ ಪ್ರತಿಯೊಂದು ತಾಯಿ ತಂದೆಗೆ ಹೇಳ್ತೀನಿ ನಾನು. ನಮ್ಮ ತಾಯಿ ಆದರೂ ಐದು ಮಂದಿ ಮಕ್ಕಳು ನಾವು. ನಮಗೆ ನಮ್ಮ ಅಮ್ಮ ನಮ್ಮವ್ವ ಒಂದು ಗೇನ್ ಅರ್ಬಿ ಕೊಟ್ಟಿಲ್ಲ, ಒಂದು ಸೇರು ಹಿಟ್ಟು ಕೊಟ್ಟಿಲ್ಲ. ಇಷ್ಟು ಆಸ್ತಿ ಇದ್ರೂ ನಮ್ಮನ್ನ ಕೇವಲ ಬಡವ್ರಿಗೆ ಕೊಟ್ಲ. ತಾಯಿ ತಂದೆ ಕೊಟ್ಟಿಂದ ಮಕ್ಕಳು ಏನು ಮಾಡ್ತಾರಂತ ನೋಡ್ಬೇಕು. ನಮ್ಮನ್ನ ಯಾವತ್ತೂ ನೋಡಲಿಲ್ಲ. ಅದೊಂದು ಬೇಜಾರು ನಮ್ಗೆ ಯಾವತ್ತೂ. ನಮ್ಮ ತಾಯಿನಂತ್ರ ನಾ ಕ್ಷಮಿಸಂಗಿಲ್ಲ. ಅದು ಇರುತ್ತನ್ನ ತಾಯಿ ಸಿಗಂಗಿಲ್ಲ ಅಂಥೇಳಿ ಆಕಿನ ಜೋಪಾನ ಮಾಡೇ ಮಾಡಬೇಕು. ಯಾಕಂದ್ರೆ ಎಲ್ಲರಿಗತ್ಲೆ ಬಿಡಬಾರ್ದು. ನಾವು ಹತ್ತು ಮಂದಿನ ಅಂಥವ್ರು ವಯಸ್ಸಾದವ್ರು ಸಾಕ್ಬೇಕು ಅನ್ನೋ ಭಾವನೆ ಐತಿ ನಮ್ದು. ತಮ್ಮ ತಾಯಿನ ನೋಡಿಲ್ಲ, ಮುಂದೆ ಮಕ್ ಮುಂದೆ ಮಂದಿ ಏನು ನೋಡ್ತಾರೆ ಅನ್ನೋದು ಬೇಡ ಅಂಥೇಳಿ ನಮ್ಮ ತಾಯಿನ ಮಗುನಗತ್ಲೆ ಸಾ ಜೋಪಾನ ಮಾಡಾಕತ್ತೀವಿ.
ಇನ್ನೊಂದು ಹೇಳ್ತೀನಿ ನಾನು, ಮೊದಲು ಮನ್ಯಾಗ ತಾಯಿ ತಂದೆ ಕರೆಕ್ಟ್ ಇರ್ಬೇಕು. ಹೆಂಡ್ತಿ ಚಲೋ ಇದ್ರೆ ಗಂಡ ಹೆಂಗೆ ಸಂಸಾರ ಮಾಡ್ತಾನೆ, ತಾಯಿನೂ ಚಲೋ ಇದ್ರೆ ನಮ್ಮ ಮಕ್ಳು ಹಂಗೆ ಸಂಸಾರ ಮಾಡ್ತಾರೆ. ಯಾಕಂದ್ರೆ ಒಬ್ರಿಗೆ ಏರ ಒಬ್ರು ಇಳುವ, ನಮ್ಗೆ ನಮ್ಗೆ ನಮ್ಮವ್ವ ಹಂಗೆ ಮಾಡ್ಯಾಳ. ನಮ್ಮ ದೊಡ್ಡ ಅಕ್ಕ ಬಂದಾಗ ಒಂದು ಬೇರೆ, ನಮ್ಮ ತಂಗಿ ಬಂದಾಗ ಒಂದು ಬೇರೆ, ನಮ್ಮ ಅಣ್ಣಗೆ ಒಂದು ಬೇರೆ, ನನಗೆ ಒಂದು ಬೇರೆ, ನಮ್ಮ ತಮ್ಮಗೆ ಒಂದು ಬೇರೆ. ಹಂಗೆ ಅಂಥ ತಾಯಂದ್ರನ್ನ ನಾನು ಯಾವತ್ತೂ ಕ್ಷಮಿಸಂಗಿಲ್ಲ. ಅಷ್ಟೇ ಬ್ಯಾನಿ ಕೊಟ್ಟು ಹಡ್ದಿರ್ತೀರಿ, ಅಷ್ಟೇ ಕಷ್ಟದಲ್ಲೇನೆ ಜೋಪಾನ ಮಾಡಿರ್ತೀರಿ. ಅವ್ರು ಬೆಳಿ ಬೆಳೀತನ ನೀವು ಹಿಂಗೆ ಭೇದ ಭಾವ ಕಲಿಸ್ಬಿಟ್ರೆ ಅದು ಅದೇನು ಲೋಕಾರೂಢಿ ಐತಲ್ಲ, ಏನಮ್ಮ ಅದು? ಹ್ಞೂ, ಅಣ್ಣ ತಮ್ಮ ಹುಟ್ಟುತ್ತಾ ದಾಯಾದಿಗಳಂತ ತಾಯಂದ್ರನ ಮಾಡ್ದಂಗೆ ಆಕತಿ.
ಇದು ದಾಯಾದಿ.
ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ತಂದು ಕೊಡೋ ಮಕ್ಳಕ್ಕಿನ್ನ ತರ್ಲಾರ್ದ ಮಕ್ಕಳನ್ನ ಎತ್ತಿಡೀರಿ. ನಮ್ಮ ಅಮ್ಮ ಯಾವತ್ತಿದ್ರು ಬಿದ್ದ ಕಲ್ಲನ್ನ ಹೆಂಗೆ ಎತ್ತಿಡಿತಾಳೆ, ಬಿದ್ದ ಮನಿನ ಹೆಂಗೆ ಮುಂದಕ್ಕೆ ತರ್ತಾಳೆ. ಅದಕ್ಕೆ ಎಲ್ಲರಿಗೂ ಅಮ್ಮನ ಅನುಗ್ರಹ ಆಗಲಿ. ಅಂಬಕ್ಕನ ಹೇಳ್ಬೇಕು ಅನಿಸಿತ್ತ, ಅಮ್ಮ ನೀವು ಹೇಳ್ರಿ. ಎಷ್ಟೋ ಮಂದಿ ಪಾಪ ಮೊನ್ನೆ ನಿನ್ನೆ ಒಂದು ನಮ್ಮ ಸ್ನೇಹಮಗೆ ಊಟಕ್ಕೆ ಕೊಡೋದು ಒಂದು ವಿಡಿಯೋ ಹಾಕಿದ್ದಕ್ಕೆ ಅದರ ಕಮೆಂಟ್ ಮಾಡಿದ ಎಲ್ಲ ನನ್ನ ಅಭಿಮಾನಿ ಮಕ್ಕಳಿಗೂ ಅಂಬಕ್ಕನ ಕಡೆಯಿಂದ ಧನ್ಯವಾದಗಳು. ಯಾಕಂದ್ರೆ ಎಷ್ಟು ಚಂದ ನೀವು ಅದಕ್ಕೆ ಕಮೆಂಟ್ ಮಾಡಿರಿ. ನನಗೆ ಓದಿ ಓದಿ ಹೇಳಿದ್ರೆ ನನಗೆ ಓದಕ್ಕೆ ಬರಂಗಿಲ್ಲ. ಒಂದೊಂದು ಅಕ್ಷರ ಕುಡಿಸ್ಕೊತ ಹೋದ್ರಾಗ ಕಣ್ಣು ಕಾಣಂಗಿಲ್ಲ. ಈಗ ಚಸ್ಮಾ ಹಾಕ್ಕೊಂಡ್ರನ ಕಣ್ಣು ಕಾಣಿಸ್ತಾವೆ. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ಮೊದಲ ತಾಯಿ ಅತ್ತಿ ಮನ್ಯಾಗ ಎಲ್ಲ ಶಾಂತಿ ನೆಮ್ಮದಿ ಬೇಕಂದ್ರೆ ಸೊಸ್ತ್ಯಾರನ್ನೂ ಚೆಂದಾಗಿ ನೋಡ್ಕೋಬೇಕು, ಮಕ್ಕಳನ್ನೂ ಚೆಂದ ನೋಡ್ಕೋಬೇಕು. ಜೀವನ ಸಮೃದ್ಧಿ ಆಗ್ಬೇಕಾದ್ರೆ ನಾವು ಮ್ಯಾಗ ಹೋಗಿ ಏನು ಲೆಕ್ಕ ಕೊಡೋದು? ಮ್ಯಾಗ ಒಬ್ಬ ಅದಾನ, ನಮ್ಮದು ಲೆಕ್ಕ ಬೇಕಲ್ಲಿ. ನಾವು ಏನು ಮಾಡಿ ಬಂದೀವಿ ಅನ್ನೋಂಗೆ ಅದು ಲೆಕ್ಕ ಬೇಕಾ. ಅದಕ್ಕೆಲ್ಲರಿಗೂ ಹೇಳ್ತೀನಿ, ಸೊಸ್ತ್ಯಾರನ್ನ ಚಲೋ ನೋಡ್ಕೋರಿ, ಮಕ್ಕಳನ್ನ ಚಲೋ ನೋಡ್ಕೋರಿ. ನಾವು ತಾಯಿ ಪ್ರೀತಿ ಇಲ್ದೆ ಬೆಳೆದೀವಿ, ಹಂಗಂತೇಳಿ ನಮ್ಮ ಮಕ್ಕಳನ್ನ ಮೂವತ್ತು ವರ್ಷ ಅಂಗೈಯಾಗ ಇಟ್ಕೊಂಡು ಒಬ್ಬರ ಮನೆಗೆ ಕಳಿಸ್ಲಾರ್ದೆ, ಎಲ್ಲಿ ಒಂದು ವಸ್ತಿನ ಹೋಗಿ ನಿಂದಿರ್ಲಾರ್ದ ಮಕ್ಕಳನ್ನ ದುಡ್ದ ಚಂದ ಬೆಳೆಸಿವಿ. ಈಗ ಅಮ್ಮನ ಅನುಗ್ರಹ ದೇವ್ರು ನಮಗೆಲ್ಲ ಕೊಟ್ಟನು. ಅದು ನಮಗೆ ತಿನ್ನಕ್ಕೆ ಬಾಯಿಲ್ಲ. ಶುಗರ, ಬಿ ಪಿ ನೋಡಿರಿ, ಇದು ಬರಲಿಲ್ಲ ಅಂದ್ರೆ ನಾವು ಕರೆಕ್ಟಾಗಿ ಟೈಮಿಂಗ್ ಪ್ರಕಾರ ಇಷ್ಟ ತಿನ್ನಲಿ. ನಮ್ಗೆ ಹಸ್ದಾಗ ಊಟ ಸಿಕ್ಕಿಲ್ಲ, ಇರ್ಬೇಕಂದಾಗ ಮನೆ ಸಿಕ್ಕಿಲ್ಲ, ಉಡ್ಬೇಕಂದಾಗ ಅರಿವಿ ಸಿಕ್ಕಿಲ್ಲ, ಬಾಳ್ಬೇಕಂದಾಗ ಜೀವನನೂ ಸಿಕ್ಕಿಲ್ಲ. ಜೀವನ ಹೆಂಗ್ರಿ ಅಮ್ಮ ಅಂದ್ರೆ ನನಗೆ ಇನ್ನೊಂದು ಹೇಳ್ತೀನಿ, ನಮ್ಮ ಸೊಸ್ತ್ಯಾರ ಮುಂದೆ ಹೇಳಿದ್ರೆ ಏನು ಬೇಜಾರು ಮಾಡ್ಕೊತೀರಿ ನೀವು?
ಹೇಳ್ರಿ.
ದೊಡ್ಡ ಸೊಸೆ ಅಲ್ಲಿದಾಳ, ಈಕಿಗೆ ಹೇಳ್ತೀನಿ. ನಮ್ಮನ್ನು ತೊಂಬತ್ತೆರಡರಾಗ ನೋಡಿದ್ದೆ ನಮ್ಮ ಮೈದನ್ಗೆ. ನಮ್ಮ ಮೈದನ್ಗೆ ಕೊಡ್ಬೇಕಂದ್ರೆ ನಮ್ಮ ಮೈದನ್ ರಮೇಶ ನಾವಿದ್ರೆ ನಮ್ಮವ್ರು ಆರು ಮಂದಿ ಒಳ್ಳೆಯವ್ರು, ಆಸ್ತಿ ಇರಲಿಲ್ಲ ಅಂದ್ರೆ ಒಳ್ಳೆ ಮಂದಿ, ಒಳ್ಳೆ ಜನ. ಮೈದನ ಏನು ಮಾಡಿಬಿಟ್ಟ, ಇದ್ದೂರಾಗ ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡು ನಮ್ಮ ಮನೆಗೆ ಬಂದುಬಿಟ್ಟ ಬೆಂಗಳೂರಿಗೆ. ಆವಾಗ ನಮ್ಮ ಅಣ್ಣ ಅಂದ, ನಮ್ಮ ತಂಗಿನ ರಮೇಶಿಗೆ ಕೊಡ್ಬೇಕಂತ ಮಾಡಿದ್ನಿ, ಇದೇನಪ್ಪ ಹುಡುಗಿನ ತೊಗೊಂಡು ಬಂದ್ಬಿಟ್ಟ ಅಂತ ನಮ್ಮ ಅಣ್ಣನೂ ಬಡ್ದ. ಆಮೇಲೆ ಆಕಿ ಜಯ ಅಂತೇಳಿ ಆ ಹುಡುಗಿ ನಾನು ಅಂತಿದ್ನಿ, ಇರಲಿ ಪಾಪ ಮೆಚ್ಚಿ ಬಂದಾಳ ಅಂದ್ರೆ ಅವ್ರನ್ನಿಬ್ಬರು ಮದುವೆ ಮಾಡಿಬಿಡಿ ಅಣ್ಣ ಅಂದೆನ. ಐಗಳಿಂದ ಕರ್ಕೊಂಬಂದಿದ್ದ ಆ ಹುಡುಗಿನ, ಏನ ಹುಡುಗಿ ಚಂದ ಅದಾಳ ಜಯ ಅಂಥೇಳಿ ಮದ್ವೆ ಮಾಡಿಬಿಡಿ ಅಣ್ಣ ಅನ್ನಿ.
ಹ್ಞೂ.
ಏ ಬಿಡಿಬೇ, ಏನು ಮದುವೆ ಮಾಡ್ತಾರೆ, ನಾವು ನಿನ್ನ ಅವ್ನು ಕೊಡ್ಬೇಕಂತ ಮಾಡಿದ್ದೀವಿ, ನೀವು ಇದ್ದಾವ ಈ ಹುಡುಗಿ ತೊಗೊಂಬಂದ. ನಮ್ಮ ಅಣ್ಣ ಭಾಳ ಒಳ್ಳೆಯವಿದ್ದ. ನಮ್ಮ ಅಣ್ಣನ ನಮ್ಮನ್ನೆಲ್ಲ ದೊಡ್ಡವ್ರು ಮಾಡಿ ನಮಗೆ ಮದುವೆ ಮಾಡಿ ಬಾಣೆತನ ಮಾಡಿ ನಮ್ಮ ಅಣ್ಣ ನಮ್ಮ ತಾಯಿಗತ್ಲೆ ನಮ್ಮನ್ನು ಮಾಡಲಿಲ್ಲ. ನೀನು ಚಲೋ ನೋಡ್ಕೊಳ್ಳೋದಿಲ್ವ, ನೀ ಇಲ್ಲೇ ಬೆಂಗಳೂರಾಗಿರ ಅಂದ. ಕೆಲಸ ಮಾತ್ರ ರಗಡ್ ಮಾಡ್ತಿದ್ವಿ, ಆದ್ರೆ ಹೊಟ್ಟೆ ತುಂಬ ಊಟ ಕೊಡೋರು, ಮೈ ತುಂಬ ಅರ್ಬಿ ಕೊಡೋರು. ನಾವು ಎಂಥವು ಅಂತೀವಿ ಅಂಥವು ನಮಗೆ ಚಪ್ಪಲ್ ಕೊಡ್ಸವ, ನಾವು ಎಂಥವು ಅಂತೀವಿ ಅಂಥವು ನಮ್ಗೆ ಅರ್ಬಿ ಕೊಡ್ಸವ ನಮ್ಮ ಅಣ್ಣ. ಅದಕ್ಕೆ ನಮ್ಗೆ ತಾಯಿನ ನಮ್ಮ ಅಣ್ಣ ಆಗಿದ್ದ. ಅದಕ್ಕೆ ನಮ್ಮ ಅಣ್ಣನ ಭಾಳ ಇಷ್ಟಪಡ್ತೀನಿ. ಆದ್ರೆ ಅವನ ಜೋಡಿ ಇದ್ದಿದ್ದ ದಿನ ಆಗಲಿ, ನಮ್ಮ ಅಣ್ಣನ ಜೋಡಿ ಅಡ್ಡಾಡಿದಾಗಲಿ ಅದನ್ನು ನೆನಪು ಮಾಡ್ಕೋತೀನಿ. ನಮ್ಮ ಅಪ್ಪನಂಗೆ ನಮ್ಮ ಅಪ್ಪನೂ ನನ್ನ ಮ್ಯಾಗ ಭಾಳ ಪ್ರೀತಿ ಇದ್ದ. ಈಗಾದರೂ ನಮ್ಮ ಅಪ್ಪನ ಆರ್ಮಿ ಪಗಾರ ಯಾರಿಗೂ ತಿನ್ನಕ್ಕೆ ಅಲಾವಿಲ್ಲ. ಎಲ್ಲ ಆಸ್ತಿ ಡಿವೈಡ್ ಮಾಡ್ಕೊಂಡ್ರೆ ನಮಗೆ ಪಗಾರ ಅಷ್ಟೇ ಇಟ್ಟಾರೆ. ನಮ್ಮ ಅಪ್ಪನೂ ನನ್ನ ಜೊತೆ ಅದಾನ, ನಮ್ಮ ಅಣ್ಣನೂ ನನ್ನ ಜೊತೆ ಅದಾನ. ಅದಕ್ಕೆ ನಾವು ತಾಯಿ ತಂದೆ ಪ್ರೀತಿನ ಕಂಡಿಲ್ಲ ಬಿಡು. ನಮ್ಮ ಅಪ್ಪಾಜಿ ಸತ್ತನು ನನ್ನ ಮಗಳಂತೆ ಇದ್ದಂಗೆ ಅದಾನ. ನಮ್ಮ ಅಣ್ಣನೂ ನನಗೆ ಅಷ್ಟೇ ಪ್ರೀತಿ ಇದ್ದ. ಅದಕ್ಕೆ ಅವ ಏನಂದ, ಬೇ ನಾವು ನಿನಗೆ ರಮೇಶ್ ಕೊಡ್ಬೇಕಂತೀವಿ, ನೀ ಇದ್ರೆ ಅವ್ನು ಮದುವೆ ಮಾಡ್ತಂತ. ನಾನು ಸಣ್ಣದಿದ್ದಾಗ ಅದ್ರ ಇದ ಭಾವನೆ ಇತ್ತು. ಆಕೆ ಅಂದ್ರೆ ನೀ ಅಂದಿದ್ದಕ್ಕೆ ನಿಮ್ಮ ಅಣ್ಣಾರ ನನ್ನ ಮದುವೆ ಮಾಡ್ತಾರನ ಅಂದ. ಅವಾಗ ಪಾಪ ನಾವು ಹಿಂಗಿದ್ದಂಗೆ ಇದ್ದೀವಿ ಅಂದ್ರೆ ನಮ್ಮ ಇದನ್ನ ಮದುವೆ ನಾನೇ ಮಾಡ್ತಿದ್ನಿ. ವಾಪಸ್ ಊರಿಗೆ ಹೋಗಿ ಅವ್ರನ್ನ ಅವ್ರ ಮನೆಗೆ ಕಳಿಸಿ, ಇವ್ರು ಇವ್ರ ಮನೆಗೆ ಕಳಿಸಿ, ಪಾಪ ಅವ್ರನ್ನಿಬ್ಬರನ್ನ ಬೇರೆ ಮಾಡಿದ್ರೆ ಮತ್ತು ಅವ್ರು ನಮ್ಮ <clears throat> ರಿಲೇಷನ್ದಾಗ ಚಂದ್ರಕಲನ ಅಂಥೇಳಿ ಮದುವೆ ಮಾಡ್ಕೊಂಡ. ಒಂದು ಮಗನ ಹೊಡೆದ, ಅವನು ವಿನೋದ್ ಅಂತೇಳಿ. ಮೊನ್ನೆ ಎಲ್ಲ ಮುಳ್ದ ಚಡಿ ತೆಗ್ದಿವಲ್ಲ. ಇಬ್ಬರು ಸತ್ತು ಹೋದ್ರೆ ಏನಾತೋ ಗೊತ್ತಿಲ್ಲ ಅವ್ರಿಬ್ರಿಗೂ. ಇಬ್ಬರು ತಾಯಿ ತಂದೆ ಇಬ್ಬರು ಸತ್ರ. ನಾವು ಕಷ್ಟದಲ್ಲೇ ಜೀವನ ಮಾಡಿ ಮುಂದೆ ಬಂದ್ವಿ. ಇದನ್ನೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ತಾಯಿ ತಂದೆ ಆಯಾದಿಗಳನ್ನು ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಕೇಳ್ತೀನಿ. ಪ್ರೀತಿ ಒಳಗೆ ಇಂಥದ್ದೊಂದು ಶಕ್ತಿ ಐತಿ. ನಿಮ್ಗೆ ಅದು ಎಷ್ಟು ಮಂದಿ ನೀವು ಅಣ್ಣ ತಮ್ಮಂದಿರು ಕೂಡಿದ್ದೀರಿ, ಅಣ್ಣ ತಮ್ಮಂದಿರು ಒಕ್ಕಟ್ಟಿದ್ದೀರಿ, ಅವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಬಲಿಷ್ಠವಾದ ಭೀಮ ಭೀಮಂದ ರಾಮಂದ ಶಕ್ತಿ ಐತಿ ಅದ್ರಾಗ. ಅದೊಂದು ಶಕ್ತಿ ಎಲ್ಲರಿಗೂ ಬರಲಿ ಅಂತ ಬೇಡ್ಕೊತೀನಿ. ತೊಂಬತ್ತೆರಡರ ಮದುವೆ ಆಯ್ತು. ಅವ್ರದ್ದು ಜೀವನ ಅವ್ರು ನೋಡಿಕೊಂಡ್ರು. ನಮ್ಗೆ ಏನಂದ್ರೆ ನನಗೆ ಅಪ್ಪಾಜಿನ ಮಾಡ್ಕೊಳ್ಳೋದು ನನಗೆ ಇಷ್ಟನೂ ಇರಲಿಲ್ಲ. ನಾ ಅಗದಿ ಭಾರಿ ಆ್ಯಕ್ಟಿವ್ ಇದ್ನಿ ಬೆಂಗ್ಳೂರ್ನ್ಯಾಗ ಇದ್ದಾಕಿ ನಾನು. ನನಗೆ ನನಗೆಲ್ಲ ಥರ ಅನುಭವ ಇತ್ತು, ನನಗೆಲ್ಲ ಥರ ನಾಲೆಜೂ ಇತ್ತು. ಅಪ್ಪಾಜಿನ ಮದುವೆಯಾಗ ಕರ್ಕೊಂಬಂದ್ರೆ ಏನು ಮಾಡೋಣ, ರಮೇಶಿಗೆ ಮಾಡ್ಬೇಕಂದೀವಿ. ರಮೇಶ್ ಇದ್ದವ ಜಯವನ್ನ ತೊಗೊಂಡು ಓಡಿ ಹೋಗ್ಬಿಟ್ಟ. ಈಗ ಸುರೇಶನ್ ಮಾಡ್ಕೊ ಅಂದರು.
ಸುರೇಶನ್ ಮಾಡ್ಕೊನ ನಾವು ನೋಡ್ರಿ ಒಬ್ರು ಮದುವೆ ಮಾಡ್ಕೋತೀವಂತ ಮನಸ್ಸಿನಾಗ ಇಟ್ಕೊಂಡ ದಡಗ್ನ ಒಬ್ರನ್ನ ಮದುವೆ ಮಾಡ್ಕೊಂಡ್ರೆ ಹೆಂಗೆ ಭಾವನೆಗಳು ಬದಲಿ ಆಕ್ಕವ ಆಕ್ಕವು ನೀವೇ ಹೇಳ್ರಿ. ಅವಾಗ ನಾನು ಪೂರ್ತಿ ಕುಸಿದೋಗ್ಬಿಟ್ನಿ. ಯಾಕಂದ್ರೆ ಅವ I T I ಕಲ್ತಿದ್ದ, ಸ್ನೇಹಮ ನಮ್ಮ ಮೈದ್ನ I T I ಕಲ್ತಿದ್ದ.
ಹ್ಞೂ ಹ್ಞೂ
ನಾ ಏನು ಆಸೆ ಮಾಡಿದ್ನಿ, ಬೆಂಗ್ಳೂರಾಗ ಬಂದು ಯಾವ್ದಾರು ಫ್ಯಾಕ್ಟ್ರಿಗೆ ಅವ್ರನ್ನ ಕಳಿಸ್ಬೋದು, ನಾವು ನಮ್ಮ ಅಣ್ಣನ ಮನ್ಯಾಗಿರ್ಬೋದು, ಇಬ್ಬರು ಚಂದಾಗಿ ಮಾಡ್ಕೊತ ಹೋದ್ರೆ ಬೆಂಗ್ಳೂರ್ನ್ಯಾಗ ಒಂದು ಜೀವನನ ನಾವು ಕಟ್ಕೋಬೋದು ಅಂತೇಳಿ ನಂದು ಆಗಿನ ಕಾಲಕ್ಕೆ ನಂದು ಆಸೆ ಇತ್ತು. ಯಾಕಂದ್ರೆ ನಾವೆಲ್ಲ ಬೆಂಗಳೂರಿಗೆ ಇದ್ದೀವಿ ಅವಾಗ, ಎಂಬತ್ನಾಲ್ಕರಾಗ ಇದ್ದೀವಿ ನಾವು ಬೊಮ್ಮನಹಳ್ಳಿಗೆ, ಬೊಮ್ಮನಹಳ್ಳಿ, ಬೇಗೂರು, ಆಮೇಲೆ ಈಗ ಎಮ್ ಬಿ ಟಿ ಕಂಪೌಂಡ್ ಅಂತಂದ್ರೆ ಯಾರೂ ನಾ ಯಾರಿಗೂ ಗೊತ್ತಾಗೋದಿಲ್ಲ. ಮೊನ್ನೆ ಈಗೆಲ್ಲ ಯೂನಿವರ್ಸಿಟಿ ಆಗಿಬಿಟ್ಟೈತಿ, ಎಲ್ಲ ಡೆವಲಪ್ಮೆಂಟ್ ಏರಿಯಾ ಆಗಿಬಿಟ್ಟೈತಿ. ನಾವು ಮಡಿವಾಳ ಕೆರೆಗೆ ಹೋಗ್ಯಾಕೆ ಹೋಗಿದ್ವಿ. ಇವನ್ನೆಲ್ಲ ಜೀವನ ಬಗ್ಗೆ ಹೇಳ್ಬೇಕಂದ್ರೆ ಸ್ವಸ್ತ್ಯಾರ ಅಂತಾರಮ್ಮ, ನೀವೆಲ್ಲ ಹೇಳ್ಕೊತ ಇದ್ರಿ ಅಂದ್ರೆ ನಮಗೂ ಕೇಳೋಕೆ ಇಷ್ಟ. ನಿಮ್ಮ ಫೋನ್ಯಾಗೂ ಎಷ್ಟು ಮಂದಿ ಒಂದು ಮನಸ್ಸುಗಳಿಗೂ ಇದೊಂದು ಇದಾಗತ್ತೆ ಅಮ್ಮ ಮಾತಾಡಂತಾಳ. ಅದಕ್ಕಾಗಿ ಯಾವ್ದಾರ ಒಂದು ವಿಷಯ ಬಂದಾಗ ನಾ ಮಾತಾಡ್ಬೇಕಾಕತಿ. ಅಲ್ಲಿ ತನಕ ಏನು ಮಾತಾಡೋದು ಬಿಡುವ, ಏನು ನಮ್ಮ ಜೀವನ ಬಗ್ಗೆ ಏನು ಹೇಳೋದು, ಇಲ್ಲ ಪಾಪ ಬರೀ ಕಷ್ಟನೇ ಹೇಳೋದಾಗತ್ತೆ. ಯಾಕಂದ್ರೆ ನಿಮ್ಮ ಅಂಬಕ್ಕ ಬರೀ ಕಷ್ಟದಾಗ ಬಂದ್ಲು, ಈಗ ಸುಖದಾಗ ಅಮ್ಮ ಬಂದ್ಲು. ಅಮ್ಮ ಸುಖದಾಗ ಆಕಿನ ಪೂಜೆ ಮಾಡೋದು, ಅಲಂಕಾರ ಮಾಡೋದು. ನನಗೆ ಆವಾಗ ತಲೆ ಬಾಚ್ಕೊಂಡು ರೋಸ್ ಇಟ್ಕೊಂಡು ದುಂಡು ಮಲ್ಲಿಗೆ ಉಟ್ಕೊಂಡು ಲಂಗ ದಾವಣಿ ಹಾಕ್ಕೊಂಡು ನಾವು ನೀರು ತರಾಕತ್ತೀವಿ ಅಂದ್ರೆ ಸರ್ವಸಾಧಾರಣ ನಾಲ್ಕೈದು ಬ್ಯಾರಲ್ ನೀರು ತುಂಬ್ತಿದ್ದೀವಿ ನಾವು.
ಹ್ಞೂ
ನಾನು ನಮ್ಮ ಅತ್ತಿಗೆ ತಂಗ್ಯಾರೊಂದು ಇಬ್ಬರು ಮೂರು ಮಂದಿ ಇದ್ದರು. ನಾನು, ಪ್ರಭಾ, ರಾಧಾ, ಮಂಜುಳಾ ನಾಲ್ಕು ಮಂದಿ ಸಾಲ್ಕ ಬೇಗೂರ ಬೊಮ್ಮನಹಳ್ಳ್ಯಾಗ ಭೂಷಣ ನನ್ನ ಬೋರಿನ ತನ ನಾವು ನಿಂದಿರ್ತಿದ್ವಿ.
ಹ್ಞೂ.
ಅಕ್ಕಿಂದ ಬಿಂದಿಗೆ ಅಕ್ಕಿ ಕುಡಿಯಾಗ, ಅಕ್ಕಿಂದ ಬಿಂದಿಗೆ ಅಕ್ಕಿ ಕೈಯಾಗ. ಆದ್ರೆ ಎಲ್ಲರೂ ನಾವು ನೀಟಂಗೆ ನಾವೆಲ್ಲರ ಜೊತೆನೂ ಬೆರ್ಕೋತಿದ್ನಿ, ಎಲ್ಲರ ಜೊತೆ ಹೊಂತಿದ್ವಿ. ಅದಕ್ಕೆ ಇದೊಂದು ನಮ್ಮ ಸ್ನೇಹಮ್ಮ ಹಳೇದನ್ನೆಲ್ಲ ನೆನಪು ತೆಗೆದು ಕೊಟ್ಲ. ದಾಯಾದಿಗಳನ್ನು ಯಾರೂ ಮಾಡಬಾರ್ದಂತ ನನ್ನ ಕಡೆಯಿಂದ ತಾಯಂದ್ರನ್ನ ಮಾಡ್ದಂಗೆ. ನೀ ತಂದು ಕೊಡ್ತೀಯಪ್ಪ, ಇವ ಏನು ತಂದು ಕೊಡೋದಿಲ್ಲ, ನೀ ಅಷ್ಟು ತರ್ತಿ, ನೀ ಇಷ್ಟು ತರ್ತಿ, ಅದು ಏನೂ ಬೇಡ. ಎಷ್ಟೇ ಇದ್ರೂ ಕಟ್ರಲಕ್ಕಿ ಅನ್ನ, ನಮ್ಮ ಬ್ಯಾಳೆ ಸಾರು, ನಮ್ಮ ಜೀವನಕ್ಕೆ ಹೆಂಗೆ ಎಷ್ಟು ಮಂದಿ ಬಂದರೂ ಅನ್ನ ಸಾರು ಬದಲಾಯ್ಸೋಕ್ಕಾಗಂಗಿಲ್ಲ. ಇದ್ದದ್ದನ್ನು ಹೆಂಗೆ ಎಲ್ಲರಿಗೂ ಊಟ ಬಡಿಸ್ತೀವಿ ಹಂಗೆ ಎಲ್ಲರನ್ನೂ ಒಂದಾಗಿ ಬೆಳೆಸುವಂಥ ತಾಯಂದಿರಿಗೆ ಅಂಬಕ್ಕನ ಕಡೆಯಿಂದ ನಮಸ್ಕಾರ.